ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಕತ್ತು ತಿರುಗಿಸ್ಲಿಕ್ಕೆ ಆಗೋದಿಲ್ಲ, ಹೀಗೆ ಕತ್ತು ತಿರುಗಿಸ್ಲಿಕ್ಕೆ ಆಗೋದಿಲ್ಲ. ಅವ್ರು ಕತ್ತು ತಿರುಗಬೇಕು ಅಂತಂದ್ರೆ ಇಡೀ ದೇಹವನ್ನೇ ಹೀಗೆ ತಿರುಗಬೇಕು, ಬರೀ ಕತ್ತು ಮಾತ್ರ ತಿರುಗ್ಲಿಕ್ಕೆ ಆಗೋದಿಲ್ಲ. ಒಂಥರ ಸ್ಟಿಫ್ ಆಗಿಬಿಟ್ಟಿರುತ್ತೆ ಅಲ್ಲಿ. ಈ ಕತ್ತು ಎಲ್ಲ ಫುಲ್ಲು ಹಿಡ್ಕೊಂಡಂಗಾಗಿರುತ್ತೆ, ಫುಲ್ ತಿರುಗಿಸ್ಲಿಕ್ಕೆ ಬರಲ್ಲ, ಫುಲ್ ದೇಹವನ್ನೇ ತಿರುಗಿಸ್ಬೇಕು ಅವ್ರು. ಹೀಗೆ ತಿರುಗಿ ನೋಡ್ಲಿಕ್ಕೆ ಬರೋದೇ ಇಲ್ಲ ಅವ್ರಿಗೆ. ಎಷ್ಟೋ ಜನ ಬೆಲ್ಟ್ ಕೂಡ ಹಾಕೊಳ್ತಾರೆ ಅದಕ್ಕೆ. ಎಲ್ಲ ಔಷಧಿ ಮಾತ್ರೆ ಮುಗಿದು ಅದರಿಂದ ವಾಸಿ ಆಗದೆ ಆಮೇಲೆ ಡಾಕ್ಟ್ರು ಬೆಲ್ಟ್ ಕೊಡ್ತಾರೆ. ಆ ಬೆಲ್ಟ್ ಹಾಕೊಂಡು ಅದನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ, ವಾಸಿ ಆಗೋದಿಲ್ಲ, ಮೇಂಟೈನ್ ಮಾಡ್ತಾ ಇರ್ತಾರೆ. ಅದನ್ನ ನೀವು ಮೂರು ಕಲರ್ ಹಚ್ಚೋ ಮೂಲಕ ನೀವು ಆ ಸ್ಟಿಫ್ನೆಸ್ ಅನ್ನ ಕಡಿಮೆ ಮಾಡ್ಕೋಬೋದು. ನೋಡಿ, ಇದು ಪೃಥ್ವಿ ತತ್ವವನ್ನು ಪ್ರತಿನಿಧಿಸೋ ಬೆರಳು, ಎಡಗೈ ಉಂಗುರದ ಬೆರಳು. ಅಲ್ಲಿ ನಿಮಗೆ ಕತ್ತಿನ ಜಾಯಿಂಟ್ ಅನ್ನ ರೆಪ್ರೆಸೆಂಟ್ ಮಾಡೋದು ಮೊದಲನೇ ಗೆರೆ. ಈ ಮೊದಲನೇ ಗೆರೆಗೆ ಒಂದು ದಿನ ಪರ್ಪಲ್ ಕಲರ್, ಈ ತರ ಒಂದು ದಿನ ಪರ್ಪಲ್ ಕಲರ್, ಒಂದು ದಿನ ಆರೆಂಜ್ ಕಲರ್, ಇದ್ರ ಮೇಲೆ ಅಲ್ಲ ಬರೀ ಆರೆಂಜ್ ಕಲರ್, ಒಂದು ದಿವಸ ಪರ್ಪಲ್ ಕಲರು, ಒಂದು ದಿವಸ ಆರೆಂಜ್ ಕಲರು, ಒಂದು ದಿವಸ ಸ್ಕೈ ಬ್ಲೂ ಕಲರ್. ಒಂದೇ ದಿವಸ ಅಲ್ಲ, ನೆನ್ಪಿಟ್ಕೊಳ್ಳಿ, ಒಂದು ದಿವಸ ಪರ್ಪಲ್ ಕಲರು, ಅದೇ ಜಾಗಕ್ಕೆ ಮರು ದಿವಸ ಆರೆಂಜ್ ಕಲರು, ಅದೇ ಜಾಗಕ್ಕೆ ಮತ್ತೆ ಮರು ದಿವಸ ಸ್ಕೈ ಬ್ಲೂ ಕಲರ್. ಇದೇ ತರ ಪ್ರತಿ ದಿವಸನೂ ಒಂದು ದಿವಸ ಪರ್ಪಲ್ಲು, ಒಂದು ದಿವಸ ಆರೆಂಜ್, ಒಂದು ದಿವಸ ಸ್ಕೈ ಬ್ಲೂ. ಹೀಗೆ ಹಚ್ಚುತ್ತಾ ಬಂದಾಗ ನಿಮ್ಗೆ ಒಂದು ವಾರದಲ್ಲೇ ನಿಮ್ಗೆ ಕತ್ತಿನ ತಿರುಗಿಸ್ಲಿಕ್ಕೆ ಬರುತ್ತೆ. ನೀವು ಒಂದು ಎರಡು ಮೂರು ವಾರ ಹಚ್ಚಿ ಫುಲ್ ನಿಮ್ಮ ಕತ್ತು ನೋವು ಹೋಗುತ್ತೆ, ಆರಾಮಾಗಿ ನೀವು ಆ ಕಡೆ ಆ ಕಡೆ ಕತ್ತು ತಿರುಗಿಸ್ಬೋದು. ಬಹಳ ಸುಲಭವಾಗಿ. ಆ ಬೆಲ್ಟ್ ಹಾಕೋದು ಆ ಆ ಇದೆಲ್ಲ ಅವಶ್ಯಕತೆನೇ ಇಲ್ಲ. ನಮ್ಮೆಲ್ಲ ಹಿಂದೆ ಆ ಥರ ಕತ್ತು ನೋವು ಬಂದಿದೆ ಅಂತಂದ್ರೆ ಅಕ್ಕಿ ಚೀಲದ ಮೇಲೆ ಮಲ ಅಕ್ಕಿ ಚೀಲ ದಿಮ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ಮಲ್ಕೊಳ್ಳಿ ಅಂತ ಹೇಳ್ತಿದ್ರು, ತಲೆ ಇಟ್ಕೊಂಡು ಮಲ್ಕೊಳ್ಳಿ ಅಂತ. ಅದಕ್ಕೂ ಕಾರಣ ಇದೆ, ಆ ಅಕ್ಕಿಯ ಪ್ರಭಾವದಿಂದ ಅದು ಆಗುತ್ತೆ. ಅದು ಅದೇ ಬೇರೆ ವಿಷಯ ಬಿಡಿ, ಅದು ಇದೆ. ಅದು ಆಯುರ್ವೇದದಲ್ಲಿ ಅದೊಂದು ಇದಿದೆ, ಬೇರೆ ಬೇರೆ ಕಾಳುಗಳನ್ನ ಇಟ್ಕೊಂಡು ಮಲಗಿದಾಗ ಅಥವಾ ಕಾಲಿಗೆ ಕಟ್ಕೊಂಡಾಗ ಅದನ್ನ ಇದು ಮಾಡಿದಾಗ ಅದರ ಶಕ್ತಿಯಿಂದಾಗಿ ನಮ್ಮ ದೇಹದಲ್ಲಿ ಮ ಶಕ್ತಿಯ ಎನರ್ಜಿಯ ಮಾರ್ಪಾಟಾಗತ್ತೆ. ಇದು ಮೂರು ಕಲರ್ ಉಪಯೋಗಿಸಿ ನೀವು ಕತ್ತು ನೋವನ್ನ, ಕತ್ತು ತಿರುಗಿಸದೆ ಸ್ಟಿಫ್ ಆಗಿರುತ್ತಲ್ಲ ಅದನ್ನ ನಿವಾರಣೆ ಮಾಡ್ಕೋಬಹುದು.
ಇದನ್ನು ಮಾಡ್ತಾ ಹೋಗಿ ನಿಮ್ಮ ಕತ್ತು ನೋವು ಕಂಪ್ಲೀಟ್ ವಾಸಿ ಆಗುತ್ತೆ. ನೀವು ಯಾವ ಮಾತ್ರೆ ಬೇಡ, ಯಾವ ಔಷಧಿ ಬೇಡ, ಯಾವ ಬೆಲ್ಟ್ ಹಾಕೊಳ್ಳೋದು ಬೇಡ. ಸುಲಭದಲ್ಲಿ ಮಾಡ್ಕೊಳ್ಬೇಕಾದ ಮಾಡ್ಕೊಳ್ಬೋದಂಥ ಚಿಕಿತ್ಸೆಗಳು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಪ್ರೋತ್ಸಾಹ ನೀಡಿ. ನಮಸ್ಕಾರ.